ವಿಶ್ವ ಆರೋಗ್ಯ ಸಂಸ್ಥೆ ಒಂದು ಸರ್ವೆ ಮಾಡಿದ್ದಾರೆ. ಅವ್ರ ಪ್ರಕಾರ ಅವ್ರ ಪ್ರಕಾರ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಇದು ಹಸಿವಿನ ಇಂಡೆಕ್ಸ್ ಹಸಿವಿನ ಇಂಡೆಕ್ಸ್ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಎಪ್ಪತ್ತಾರು ದೇಶಗಳಲ್ಲಿ ಭಾರತ ಐವತ್ತೈದನೇ ಸ್ಥಾನ ಇತ್ತು. ಎಪ್ಪತ್ತಾರು ದೇಶಗಳಲ್ಲಿ ಸರ್ವೆ ಮಾಡಿದ್ರೆ ಭಾರತ ಐವತ್ತೈದನೇ ಸ್ಥಾನದಲ್ಲಿತ್ತು. ಬಾಂಗ್ಲಾದೇಶ ಎಪ್ಪತ್ತಾರು ದೇಶಗಳಲ್ಲಿ ಸರ್ವೆ ಮಾಡಿದ್ರೆ ಐವತ್ತೇಳನೇ ಸ್ಥಾನದಲ್ಲಿತ್ತು. ಆಮೇಲೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಇದೇ ವಿಶ್ವ ಆರೋಗ್ಯ ಸಂಸ್ಥೆ ಸರ್ವೆ ಮಾಡಿರೋದು, ನೂರಿಪ್ಪತ್ತೈದು ದೇಶಗಳಲ್ಲಿ ಭಾರತ ನೂರ ಹನ್ನೊಂದನೇ ಸ್ಥಾನ.
ಇಲ್ಲ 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 ಸರ್, ಒಂದು ಆಯುಷ್ಮಾನ್ ಭಾರತದಿಂದ ಕೇಳಿ ಸರ್, ಒಂದು ಆಯುಷ್ಮಾನ್ ಭಾರತದಿಂದಾಗಿ ಯಾವುದೇ ಬಡವ ಆಸ್ಪತ್ರೆಗೆ ಹೋದ್ರೆ ಐದು ಲಕ್ಷ ರೂಪಾಯಿ ಉಚಿತವಾಗಿ ಸಿಗ್ತಾ ಇರೋದು ಕೇಂದ್ರ ಸರ್ಕಾರದಿಂದ.
ಸತ್ಯ ಹೇಳಿದ್ರೆ ಕೇಳಲಿಕ್ಕೆ ತಯಾರಿಲ್ಲ,
ಇವ್ರು ಇವ್ರು ಏನ್ ಮಾಡಿದ್ದಾರೆ ಸಭಾಪತಿ ಅವರೇ?
ಇಲ್ಲ.
ಸತ್ಯ ಹೇಳಿದ್ರೆ ಕೇಳಲಿಕ್ಕೆ
ಅವ್ರಿಗೆ ಸತ್ಯ
ಸಭಾಪತಿ ಅವರೇ,
ತಯಾರಿಲ್ಲ, ಅವ್ರು ಹೇಳಿದ್ರೆ ಕೇಳ್ಬೇಕಂತಾರೆ,
ಅರಗಿಸ್ಕೊಳಕ್ ಆಗ್ತಾ ಇಲ್ಲ.
ಇವ್ರ ಅಜೆಂಡಾ ಏನಂದ್ರೆ
ಉತ್ತರ ಹೇಳಿ,
ಸತ್ಯ ಹೇಳಿದ್ರೆ ಕೇಳೋದಿಲ್ಲ, ಅವ್ರು ಹೇಳಿದ್ರೆ ಕೇಳ್ಬೇಕಂತಾರೆ.
ಸರ್, ದುರಾದೃಷ್ಟ ಏನ್ ಗೊತ್ತಾ ನಿಮ್ಗೆ ಸಭಾಪತಿ ಅವರೇ, ಇದು
ಅವ್ರು ಹೇಳಿ.
ಆಮೇಲೆ ಬಾಂಗ್ಲಾದೇಶ ಎಂಬತ್ ನೂರ ಇಪ್ಪತ್ತೈದು ದೇಶಗಳಲ್ಲಿ ಎಂಬತ್ತೊಂದನೇ ಸ್ಥಾನ.
ಯಾವುದು ಸಿದ್ದರಾಮಯ್ಯನವರ ಲೆಕ್ಕ ಅಲ್ಲ, ಇದು ಯಾರ್ದು ಕೂಡ ಸಿದ್ದರಾಮಯ್ಯನವರು ಕೊಟ್ಟಿರುವ ಲೆಕ್ಕ ಅಲ್ಲ.
ನಮಗಿಂತ ನಮ್ಗಿಂತ ಮೇಲ್ಗಡೆ ಅವರು, ನಾವು ನೂರ ಹನ್ನೊಂದನೇ ಸ್ಥಾನ, ಅವರು ನಮ್ಗಿಂತ.
ಇವರು ವಾರ್ ರೂಮ್ ಅಲ್ಲಿ ಕೆಲವರು ಕೂತ್ಕೊಂಡಿದ್ದಾರೆ, ದೇಶದ ವಿರುದ್ಧ ಮಾತಾಡೋರು, ಅವ್ರು ಬರೆದು ಕೊಟ್ಟ ಲೆಕ್ಕ ಇದು. ಇದು ಸಿದ್ದರಾಮಯ್ಯನ ಲೆಕ್ಕ ಅಲ್ಲ, ವಾಸ್ತವಿಕ ತಿಳ್ಕೊಳ್ಳಿ.
ಅಂದ್ರೆ ಅಲ್ಲಿ ನನ್ ಲೆಕ್ಕ ಅಲ್ಲ ಇದು,
ಇದು ಕಾಂಗ್ರೆಸ್ಸಿಗರ ಲೆಕ್ಕ ಅಲ್ಲ ಸರ್,
ಮೋದಿ ಲೆಕ್ಕ ಅಲ್ಲ, ಮೋದಿ ಲೆಕ್ಕ ಅಲ್ಲ,
ವಿಶ್ವ ಆರೋಗ್ಯ ಸಂಸ್ಥೆ.
ಇದು ಕಾಂಗ್ರೆಸ್ಸಿಗರ ಲೆಕ್ಕ ಅಲ್ಲ ಸರ್, ಇದು ಸಿದ್ದರಾಮಯ್ಯನವರ ಲೆಕ್ಕ ಅಲ್ಲ, ಕಾಂಗ್ರೆಸ್ ಲೆಕ್ಕ ಅಲ್ಲ.
ನಾನು ಮಾನ್ಯ ಅಧ್ಯಕ್ಷರೇ, ಉತ್ತರ ಮುಗೀತು,
ಇದೇನು ಮೋದಿ ಅವ್ರ ಲೆಕ್ಕ ಅಲ್ಲ, ಅದು
ಹೇಳಿ ಸರ್, ಈ ರೀತಿ ಹಠ ಮಾಡಬಾರ್ದು ಮುಖ್ಯಮಂತ್ರಿಗಳು.
ವಿಶ್ವಸಂಸ್ಥೆ ಕೊಟ್ಟಿದ್ದು.
ವಾಸ್ತವಿಕವಾಗಿ ಇದು ಕಾಂಗ್ರೆಸ್ ಲೆಕ್ಕ, ಸಿದ್ದರಾಮಯ್ಯ ಲೆಕ್ಕ ಅಲ್ಲ. ಇವ್ರ ಸರ್ಕಾರದಲ್ಲಿ ಕೆಲವರು ಆಯಕಟ್ಟಿನ ಜಾಗದಲ್ಲಿ ವಾರ್ ರೂಮಲ್ಲಿ ಕೂತ್ಕೊಂಡಿದ್ದಾರೆ, ದೇಶದ ವಿರುದ್ಧ ಮಾತಾಡುವುದೇ ಅವ್ರ ಗುರಿ.
ಉತ್ತರ ಮುಗೀತು ಮಾನ್ಯ ಅಧ್ಯಕ್ಷ, ನಾನು ಉತ್ತರ ಕೊಡಲ್ಲ ಇನ್ನು.
ಇದು ಸರಿಯಲ್ಲ ಸಭಾಪತಿ ಅವರು,
ಆಯ್ತಾಯ್ತು
ಸಭಾಪತಿಗಳೇ, ಆವಾಗಲೇ ಮುಖ್ಯಮಂತ್ರಿ
ಯಾವ ದೃಷ್ಟಿಯಲ್ಲೂ ಕೂಡ ಸರಿಯಲ್ಲ.
ಆಯ್ತಾಯ್ತು
ಉತ್ತರ ಎರಡೂವರೆ ಗಂಟೆ
ಹೇಳಿದ್ರು, ನಾನು ಭಾಷಣ ಮಾಡಿ ಮುಗಿಸ್ತೀನಿ,
ಇಲ್ಲ,
ಕೊಟ್ಟ ನಂತರ ಈಗ ಉತ್ತರ ಕೊಡುವುದಿಲ್ಲ ಅಂದ್ರೆ
ಆಮೇಲೆ
ನಾನು ಆಗೋಯ್ತು, ಅವ್ರು
ಯಾವ ನ್ಯಾಯ ಸರ್?
ಹೇಳಿದ್ರು.
ಕ್ಲಾರಿಫಿಕೇಶನ್ ಕೇಳಲ್ಲ.
ಆಯ್ತು, ಅವ್ರು
ಉತ್ತರ ಕೊಡುವುದಿಲ್ಲ ಅಂತ ಯಾಕೆ ಹೇಳ್ತಾರೆ ಅಂದ್ರೆ ನಾವು ಕ್ಲಾರಿಫಿಕೇಶನ್ ಕೇಳ್ತೇವೆ ಅಂತ ಹೇಳಿ.
ಕೇಳಲಿಕ್ಕೆ
ಏ ಮಾಡಿ ಆಯ್ತು,
ಅವ್ರು ಉತ್ತರ ಕೊಡೋಕೆ ರೆಡಿ ಇರ್ಬೇಕು.
ತಾಸುಗಟ್ಟಲೆ ಮಾತಾಡಿದ್ರು, ತಾಸುಗಟ್ಟಲೆ ಮಾತಾಡಿದ್ರು, ಎಲ್ಲ ಕೇಳಿದ್ವಿ.
ಒಂದು ಒಂದೂವರೆ ಎರಡೂವರೆ ಗಂಟೆಗಳ ಕಾಲ ಉತ್ತರ ಕೊಟ್ಟಿದ್ದಾರೆ.
ಉತ್ತರ ಕೊಡ್ಬೇಕಾ ಬೇಡ?
ಹತ್ತು ಗಂಟೆಯಿಂದ ಒಂದೂವರೆ ಗಂಟೆ ಅಂದ್ರೆ ಹನ್ನೊಂದು, ಹನ್ನೆರಡು, ಒಂದು ಮೂರು ಕಾಲು ಗಂಟೆ ಉತ್ತರ ಕೊಟ್ಟಿದ್ದಾರೆ.
ಉತ್ತರ ಕೊಡ್ಬೇಕಾ ಬೇಡ ಇವ್ರಿಗೆ? ಈಗ ನೂರು ಸಲ ಹೇಳಿದ್ರಿ ತಾವು, ನೋಟ್ ಮಾಡ್ಕೊಂಡ್ರೆ ಆಮೇಲೆ ಮಾತಾಡ್ಲಿ ಅಂತ ಹೇಳಿದ್ರಿ, ಕ್ಲಾರಿಫಿಕೇಶನ್ ಕೇಳಂತ ಹೇಳಿದ್ರಿ.
ಮೂರು ಕಾಲು ಗಂಟೆ ಉತ್ತರ ಕೊಟ್ಟ ನಂತರ ನಾವು ಕ್ಲಾರಿಫಿಕೇಶನ್ ಕೇಳ್ತೇವೆ ಅನ್ನೋ ಕಾರಣಕ್ಕೆ ಅವ್ರು ನಿಲ್ಲಿಸ್ತೇನೆ ಅಂತಾರೆ.
ನಿಮ್ ಮಾತು ಕೇಳಲಿಕ್ಕೆ ತಯಾರಿಲ್ಲ ಅವರು.
ಇದು ಸರಿಯಲ್ಲ.
ಒಂದ್ ನಿಮಿಷ ಬೇರೆ
ತಾವು ಆದೇಶ ಕೊಡ್ಬೇಕು, ಇದು ಸರಿಯಲ್ಲ, ಇದು ಸರಿಯಲ್ಲ ಸಭಾಪತಿ ಅವರೇ, ಇದು ಇದು ಸರಿಯಲ್ಲ.
ಕೂಡಪ್ಪ. ನೋಡಿ ಪೂಜಾರಿ ಅವರ, ಪೂಜಾರಿ
ಅವ್ರು ಏನ್ ಹೇಳ್ ನಾವು ಅವ್ರಿಗೆ ಹೇಳ್ತಾ ಇರೋದಕ್ಕೆ ಈ ರೀತಿ ಸತ್ಯ ಹೇಳಿದ್ರೆ ಅಸತ್ಯ ಹೇಳಿದ್ರೆ ಯಾವ ನ್ಯಾಯ?
ಎಷ್ಟು ಸಲ ಹೇಳ್ತೀರಿ?
ಅಲ್ಲ, ಒಂದ್ ನಿಮಿಷ ನಿಮಗೆ ತಿಳಿದು ಏ ಕೂಡ್ರಿ, ಏನ್ರಿ ತಲೆ ಕೆಟ್ಟಿದೆ ಹೇಳ್ರಿ ಅವಾಗ.
ವಿಶ್ವ ಆರೋಗ್ಯ ಸಂಸ್ಥೆಯವರು ಕೊಟ್ಟಿರುವಂತ ಲೆಕ್ಕ ಅಲ್ಲ ಇದು.
ಏ ಏ
ಕಾಂಗ್ರೆಸ್ಸಿಗರಿಂದ ಈ ಅಂಕಿಅಂಶಗಳು ಬರಲಿಲ್ಲ, ಸಿದ್ದರಾಮಯ್ಯನವರಿಂದ ಈ ಅಂಕಿಅಂಶಗಳು ಬರಲಿಲ್ಲ.
ಒಪ್ಪೋದಿಲ್ಲ ನೀವು.
ಅವರ ಸರ್ಕಾರದಲ್ಲಿ ವಾರ್ ರೂಮ್ ಅಲ್ಲಿ ಕೆಲವು ದೇಶ ವಿರೋಧಿ ಶಕ್ತಿಗಳು ಸೇರ್ಕೊಂಡಿವೆ, ಅವ್ರು ಕೊಟ್ಟಿರುವಂತ ಮಾಹಿತಿ.
ಕೂಡ್ರಿ ಪೂಜಾರಿ ಅವರ, ಪೂಜಾರಿ ಅವರ, ಪೂಜಾರಿ ಅವ್ರ ಕೇಳಿ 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 ಕೇಳ್ರಿ ಕೇಳ್ರಿ.
ಇಲ್ಲ ಇಲ್ಲ, ಶಿಷ್ಟಾಚಾರಕ್ಕೆ ಏನಾದ್ರೂ ಒಂದು
ಏನ್ ಮಾಡಂತೀರಿ ನನಗ? ಏನ್ ಮಾಡಂತೀರಿ ನನಗ?
ಏನ್ ಮಾಡೋದಂದ್ರೆ ಹಿಂಗ್ ನಡೆದ್ರೆ ಹೇಗೆ? ಮೂರ್ ಮೂರು ಗಂಟೆಯಿಂದ ಮುಖ್ಯಮಂತ್ರಿಗಳು ಹೇಳ್ತಾ ಇದ್ದಾರೆ.
ಆಯ್ತು ಬಿಡಿ, ಅಡ್ಜಸ್ಟ್ ಮಾಡ್ತೀನಿ, ಅಡ್ಜಸ್ಟ್ ಮಾಡ್ತೀನಿ ಬಿಡಿ. ಏನು ಮತ್ತೆ ಏನ್ ಅಲ್ಲಿ ಏನ್ ಏನ್ ಮಾಡ್ಬೇಕು ನಾ?
ಅವ್ರಿಗೆ ನಡ್ಸೋಕ್ ಇಷ್ಟ ಇಲ್ಲ ಸರ್, ಅವ್ರಿಗೆ ನಿಜ ಹೇಳೋದಕ್ಕೆ ನಿಜ ಕೇಳೋದಕ್ಕೆ ಇಷ್ಟ ಇಲ್ಲ.
ಏನ್ ಮಾಡೋದು? ಏನೇನ್ ಬಾಯಿಗೆ ಹೋಗಿ ಹೊಲಿಗೆ ಹಾಕ್ಲಿ ಅವ್ರಿಗೆ? ನೀವ್ ಹೋಗಿ ಹೇಳ್ಬಾರ್ದು ಅವ್ರಿಗೆ.
ಏನ್ ಮಾಡಿದ್ರು?
ಏನಾಯ್ತು ಅಲ್ಲಿ ಹೇಳ್ತೀನಿ, ಕೇಳ ಕೇಳ್ತೀನಿ ಅಲ್ಲಿ ಕೇಳ್
ಅಲ್ಲ, ಪಾರ್ಲಿಮೆಂಟ್ ನಲ್ಲಿ ಏನ್ ಮಾಡಿದ್ರು? ಪಾರ್ಲಿಮೆಂಟ್ ನಲ್ಲಿ ಏನ್ ಮಾಡಿದ್ರು?
ನೋಡಿ, ನಾ ಹೇಳ್ತೀನಿ ಮೇಲೆ ನಿಮ್ ಬೇರೆ ಹೇಳ್ಬೇಕಾಗತ್ತೆ ನಿಮಗೆ.
ನೂರ ಎಂಬತ್ತು ಸಂಸದರನ್ನೆಲ್ಲ ಹೊರಗಾಕಿದ್ರು.
ನೀವು ಮಾತಾಡಿ, ವಿರೋಧ ಪಕ್ಷದವ್ರು ಮಾತಾಡೋದೇ ಬೇಡ ಅಂತ ಹೊರಗಾಕಿ ಮಾತಾಡಿ.
ನೋಡಿ, ಒಂದ್ ನಿಮಿಷ ರೀ.
ಹಾ, ಏನ್ ಮಾತಾಡಿದ್ರು?
ಏನ್ ಸರ್ ಅಂತ ಅಂಕಿಅಂಶಗಳಿಂದ ತಪ್ಪು ಅಂಕಿಅಂಶಗಳನ್ನು ಕೊಡುವಾಗ ನಾವು ವಿರೋಧ ಪಕ್ಷದವರು ಎದ್ದಿದ್ರೆ ತಪ್ಪೇನು?
ಮಾತಾಡಿ ಮಾತಾಡಿ. ಮಾತಾಡಿ. ಇಲ್ಲ, ನಿನ್ನೆ ಎರಡು ಗಂಟೆ ನೀವು ಮಾತಾಡಿದ್ರಿ, ನಾವ್ ಯಾರು ಮಾತಾಡಿಲ್ವಾ?
ನಾನು ಹೇಳ್ತಾ ಇರೋದು siddaramaiah ಅಂಕಿಅಂಶ ಅಲ್ಲ ಅದು.
ನೋಡ್ರಿ
ನಿನ್ನೆ ಎರಡು ಗಂಟೆ ಮಾತಾಡಿದ್ರು, ನಾವ್ ಯಾರು ಮಾತಾಡಿಲ್ವಾ?
ಕೆಲವು ರಾಷ್ಟ್ರ ವಿರೋಧ ಶಕ್ತಿಗಳು ಅವ್ರ ಕೈ ಕೊಟ್ಟಿರುವಂತ ಅಂಕಿಅಂಶ ಅದು.
ಅವ್ರು ಏನ್ ಬೇಕಾದ್ರೂ ಮಾತಾಡಿದ್ರು, ನಾವ್ ಕೂತಿರ್ಲಿಲ್ವಾ?
ದೇಶವನ್ನು ದೂರದಕ್ಕೋಸ್ಕರ, ದೇಶ ದೂರದಕ್ಕೋಸ್ಕರ ಮಾಡಿರುವಂತ ಅಂಕಿಅಂಶಗಳು.
ನಾವು ಎರಡೂವರೆ ಗಂಟೆ ಮಾತಾಡಿದ್ರು, ನಾವು ಕೂತಿರ್ಲಿಲ್ವಾ?
ಇಡೀ ಅವರ ಭಾಷಣ ಚುನಾವಣಾ ಭಾಷಣ ಬಿಟ್ಟರೆ ಬೇರೆ ಇಲ್ಲ.
ಅರೆ, ನಿಮ್ದೇನ ಉತ್ತರ
ನಾವು ಅಲ್ಲ
ನೋಡ್ರಿ
ಏನಾದ್ರು ಕ್ಲಾರಿಫಿಕೇಶನ್ ಕೇಳಿ.
ಅಂತ ಹೇಳಿಲ್ಲ, ನಾವು ಹೇಳ್ಬೇಕಾಗುತ್ತೆ.
ಪೂಜಾರಿ ಅವರ ಪೂಜಾರಿ ಅವರ ನಿಮ್ಗೆ ಜಾಸ್ತಿ ಆಯ್ತು.
ವಿರೋಧ ಪಕ್ಷದವ್ರಿಗೆ ನಿಷೇಧ ಮಾಡಿಲ್ಲ ನೀವು, ನ್ಯಾಯ ಅಲ್ಲ ಇದು.
ನಾ ಹೇಳ್ತೀನಿ ಕೇಳಿ, ಒಂದ್ ನಿಮಿಷ ಕೇಳಿ.
ವಿರೋಧ ಪಕ್ಷವರು ಕಾಲ್ ಕಾಲ್ ಎದ್ದು ನಿಲ್ಬೇಕಾಗುತ್ತೆ, ಮಾತಾಡ್ಬೇಕಾಗುತ್ತೆ, ಸರ್ಕಾರ ಉತ್ತರ
ಕೇಳ್ತಿರಿಲ್ ನೀವ ಕೇಳ್ತಿರಿಲ್ ನೀವ
ಏ, ವಿರೋಧ
ಕೊಡ್ಬೇಕಾಗುತ್ತೆ.
ಕೇಳ್ತಿರಿಲ್ ನೀವ
ಪಕ್ಷದ ನಾಯಕರು ಎಂಟು ತಿಂಗಳಾಯ್ತು ಮಾಡ್ಲಿಲ್ಲ, ಈಗ ಮಾಡಿದ್ದಾರೆ.
ವಿರೋಧ ಪಕ್ಷ
ಏನ್ ಎಗರ್ತಾ ಇದೀರ ಹಂಗೆ?
ಅದೆಲ್ಲ ಅದೆಲ್ಲ ಏನ್ ಬೇಕಾದ್ರೆ ಹೇಳಿ ನೀವು, ಅದೆಲ್ಲ ಏನ್ ಬೇಕಾದ್ರೆ ಹೇಳಿ.
ಅರೆ, ಮುಖ್ಯಮಂತ್ರಿಗಳು ಮಾತಾಡ್ತಾ ಇದ್ದಾರೆ, ಏನೋ ನಾವು ಒಳ್ಳೇದ್ ಮಾಡ್ಕೊಳ್ಳೋಣ ಅನ್ನೋದು ಬಿಟ್ಟು
ಮುಖ್ಯಮಂತ್ರಿಗಳು ಉತ್ತರ ಕೊಡ್ಲಿ, ನಾವು ಎಷ್ಟೊತ್ತಾದ್ರೂ ಕೇಳ್ತೇವೆ, ರೆಡಿ ಇದ್ದೇವೆ.
ಆ, ಎಲ್ಲಿ ಕೇಳೋದು ಹಿಂಗೆ?
ಅವ್ರು ಈಗ ಉತ್ತರ ಕೊಡೋದಿಲ್ಲ ಅಂತ ಯಾಕೆ ಹೇಳುದಂದ್ರೆ ನಾವು ಕ್ಲಾರಿಫಿಕೇಶನ್ ಕೇಳ್ತೇವೆ ಅಂತೇಳಿ.
ಹೇಳ್ತ ಈಗ ಆಯ್ತು, ಈಗ ಅವರು ಉತ್ತರ ಕೊಡೋದು ಅಂತ ಹೇಳಿದಾರೆ, ಮುಗೀತಿ. ನಾನು ಮುಂದಿನ ಪ್ರೊಸೀಜರ್ಗೆ ಹೋಗ್ತೀನಿ. ನೀವು ಇನ್ನು
ಕೇಳಲ್ಲ ಅಂದ್ರೆ
ಹೋಗಿ ನೀವು ಮಾಡ್ಲಿಲ್ಲ ರೀ, ಮಾಡುದು ನೀವೇನ್ ಬೇಕಾ ಅಲ್ಲ. ಒಂದ್ ಏ ಕೂಡ್ರಿ, ನೀವ್ ಯಾಕೆ ಮಾತಾಡ್ತೀರಿ?
ನ್ಯಾಯ, ನ್ಯಾಯ ಸರ್,
ಕೂಡ್ರಿ ಕೂತ್ಕೊಳ್ಳಿ.
ಬ್ಯಾಟಿಂಗ್ ಮಾಡುದು ಬೇಡ ಅಂದ್ರೆ ಎರಡು ಕಡೆ
ಒಂದ್ ನಿಮಿಷ ಒಂದ್ ನಿಮಿಷ ಫೀಲ್ಡ್ ಬಿಟ್ಟು ಕೇಳಮ್ಮ, ಫೀಲ್ಡ್ ಬಿಟ್ಟು ಹೊರಗೆ ಹೋದ್ರೆ ಏನ್ ಮಾಡುದು? ಫೀಲ್ಡ್ ಬಿಟ್ಟು ಹೊರಗೆ ಹೋದ್ರೆ ಏನ್ ಮಾಡುದು? ಏ ಭಾರತಿ, ಫೀಲ್ಡ್ ಬಿಟ್ಟು ಏನ್ ಮಾತಾಡ್ತಾರೆ ವೆಂಕಟೇಶ್ ಅವರು?
ಹೌದು ಸರ್, ಅವ್ರವರೇ ಎಂಟು ಕೋಟಿ ಹಾಕ್ಸ್ಕೊಂಡ್ಬಿಡ್ತಾರೆ ಅಂಪೈರ್ಗಳನ್ನ ಎತ್ಕೊಂಡೋಗಿ.
ಸುಮ್ ಕೂಡಿ. ನೀವ್ ಯಾಕೆ ಮಾತಾ ಅಲ್ಲಿ ಮುಖ್ಯಮಂತ್ರಿಗೆ ಮುಖ್ಯಮಂತ್ರಿಗಿದ್ದಾಗ ಗೌರವ ಕೊಡಿ ಅಟ್ಲೀಸ್ಟ್. ನೀವು ನೋಡಿ, ನೀವು ಬರ್ಲಾರ್ದಾಗ ಹೌಸ್ ತಣ್ಣಗಿತ್ತು ನೋಡಿ. ಈಗ ನೋಡಿ, ನಾನು ಹೇಳ್ತೀನಿ, ಇಲ್ಲಿವರೆಗೆ ಹತ್ತುವರೆಗೆ ಸ್ಟಾರ್ಟ್ ಆಗೈತಿ, ಬರೀ ಇದಾಗಿದೆ. ಮತ್ತೀಗ ಅವ್ರು ಮುಖ್ಯಮಂತ್ರಿಗೆ ತರ ತರ ಡಿಸ್ಟರ್ಬ್ ಮಾಡಿದ್ರೆ ಅವ್ರು ಉತ್ತರ ಕೊಡೋದಿಲ್ಲ ಅಂತ ನಾ ಏನ್ ಮಾಡಕ್ಕಾಗೋದಿಲ್ಲ. ನೀವು ಕ್ಲಾರಿಫಿಕೇಶನ್ ಕೇಳೋ ಅವಶ್ಯಕತೆನೂ ಇಲ್ಲ.
ಮೂರು ಗಂಟೆ ಚಿಲ್ಲರೆ ಅವರು ಉತ್ತರ ಕೊಟ್ಟು ಈಗ ನಾವು ಕ್ಲಾರಿಫಿಕೇಶನ್
ಆಯ್ತು, ಇದು ಮಾತಾಡಬೇಡಿ, ಮುಗೀತು, ಮಾತಾಡಬೇಡಿ ಬಿಡಿ, ಮಾತಾಡಬೇಡಿ. ಅವ್ರು ಉತ್ತರ ಕೊಡೋ ನಾ ಹೇಳಕ್ಕಾಗೋದಿಲ್ಲ. ಆಯ್ತು, ಇಷ್ಟುವರೆಗೆ ಕೊಟ್ಟಾರ, ಅಷ್ಟು ಮೇಲೆ ಮುಗೀತು, ಕೊಡ್ರಿ.
ಆಯ್ತು, ಪ್ರಶ್ನೆ ಹತ್ರ ಕೊಡಿ ನಮ್ಗೆ. ಇನ್ನು ಯಾವ್ದು ಬಾಕಿ ಇಲ್ಲ ಸರ್ ಅವ್ರ ಹತ್ರ.
ಇನ್ನೊಂದು ಇಲ್ಲ.
ಅಲ್ಲ, ಅವ್ರ ಹತ್ರ ಯಾವ ಚೀಟಿ ಬಾಕಿ ಇಲ್ಲ, ಅದಕ್ಕೋಸ್ಕರ ನಾನು ಮಾತಾಡೋದಿಲ್ಲ.
ಏನ್ ಅವರ?
ಎಲ್ಲಾ ಚೀಟಿ ಖಾಲಿ ಆಯ್ತು.
Reply is close. ಸರ್ಕಾರದಿಂದ ಉತ್ತರ ಕೊಟ್ಟ ಆಗೋಯ್ತು.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. Karnataka ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.